ನಮಸ್ಕಾರ ಎಲ್ರಿಗೂ. ಈ ವಿಡಿಯೋ ನಿಮಗೆ ತುಂಬ ಖುಷಿ ಕೊಡುತ್ತೆ ಅಂತ ಅನ್ಕೋತೀನಿ, ಯಾಕೆಂದರೆ I hope ಅಷ್ಟು ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ. ನೋಡಿ ಖುಷಿ ಪಡಿ, ಆಯಿತಾ? ಧನ್ಯವಾದ.
ಏನ್ ಮಾಡ್ಬೇಕು ಅಂತ ಇದೆಯಾ ನೆಕ್ಸ್ಟ್? ಯಾಕೋ ಏ ಬಾರೋ, ಏನ್ ದಬಾಕ್ಬೇಕು ಅಂತಿದ್ರ? ತಡಿ ತಡಿ ತಡಿ, ಇವತ್ತು ಎಕ್ಸಾಮ್ ಮುಗಿದ್ಮೇಲೆ ಏನ್ ಮಾಡ್ತಿರೋ? ಸೆಕೆಂಡ್ PU ಮಾಡಿ ಏನ್ ಮಾಡ್ಬೇಕು ಅಂತಿದ್ರ? ಅದಕ್ಕೂ ಓಡಾಡ್ಬೇಕಾ? PUC ಮುಗಿಸಿದ್ಮೇಲೆ ಏನ್ ಮಾಡ್ಬೇಕು ಅಂತಿದ್ದೀರಾ?
ಫಸ್ಟ್ ಎಕ್ಸಾಮ್ ಪಾಸ್ ಆಗ್ಬೇಕು ಅಂತಿದೀವಿ.
ಫಸ್ಟು
ಸೆಕೆಂಡ್ PUC pass ಆಗೋಣ.
ನಿನಗೆ ನಂಬಿಕೆ ಇಲ್ವಾ ಹಂಗಾದ್ರೆ ಸೆಕೆಂಡ್ PUC pass ಆಯ್ತೀನೋ ಇಲ್ವಾ ಅಂತ?
ಹಂಗಲ್ಲ, ನಂಬಿಕೆ ಐತೆ, ನಂಬಿಕೆ ಐತೆ.
ಹಾ. ಹಾ.
ಅದ್ ಪಾಸ್ ಆದ್ಮೇಲೆ ನೋಡೋಣ ಅಂತ ಏನ್.
ಅದೇ, ಅದಾದ್ಮೇಲೆ ಏನ್ ಮಾಡ್ತೀನಿ ಅನ್ನೋದೇ ಗೊತ್ತಿಲ್ವಾ? ಮುಂದೆ ಗುರಿನೇ ಇಲ್ಲ. ಇವಾಗ ಏನ್ ಕೋರ್ಸ್ ತಗೊಂಡಿದ್ಯಾ?
Second PU science.
Second PU ತಗೊಂಡಿದ್ಯಾ?
ಅವ್ನು ನನ್ನ ಪೆದ್ದ ಏನಪ್ಪ ಈಗ? ಏನಯ್ಯ?
ನಾನು ಇವಾಗ ಯಾವ ಕೋರ್ಸ್ ತಗೊಂಡಿದ್ಯಾ?
PCMB science.
PCMB ಹಂಗಂದ್ರೆ? PCMB ಅಂದ್ರೆ?
Physics, chemistry, biology, mathematics.
ಅಷ್ಟೇ ಬರೋದು PCMB ಲಿ? ಕನ್ನಡ ಇಂಗ್ಲಿಷ್ ಬರಲ್ಲ?
ಅಣ್ಣ.
ಅವ್ರ ಏನ್ ಹೇಳಿದ್ದು? PCMB. ಈಗ ಯಾವ ಕಾಲೇಜು?
ಪೇಟೆ ಕಾಲೇಜ್.
ನೀವು ಎರಡು. ನೀವೇನ್ ದಬಾಕ್ಬೇಕು ಅಂತಿದ್ರ ನೆಕ್ಸ್ಟ್?
ನಾವು BCA.
BCA. Next ಅದಾದ್ಮೇಲೆ BCA ಆದ್ಮೇಲೆ? ಹಂಗಂದ್ರೆ MSc ಅಂದ್ರೆ ಫುಲ್ ಫಾರ್ಮ್?
BCA ಮಾಡಿ MS.
ಸರಿ ತಡಿ ತಡಿ, MSc full form please.
Masters of
ಏನೇನು? Masters of science. ಅಕ್ಕ ಎಲ್ಲಿದ್ರಕ್ಕ? ಆಯ್ತು, ಅಲ್ಲಿ BCA ಆಯ್ತು, B
Science.
ಹಾ, Bachelor of Science.
Computer application.
Bachelor of Science computer application.
Computer application.
ಮತ್ತೆ ಅವಲೇ ಬ್ಯಾಚುಲರ್ ಆಫ್ ಸೈನ್ಸ್ ಅಪ್ಲಿಕೇಶನ್ ಅಂದ್ರೆ?
ಇಲ್ವಾ?
ಅಣ್ಣ.
ಇಲ್ಲ.
ಫಸ್ಟ್ ಟೈಮ್ ಮಾಡ್ತಿರೋದು ಇದೆಲ್ಲ.
ಏನ್ ವಿಡಿಯೋ ಮಾಡ್ತಾರ ಫಸ್ಟ್ ಟೈಮ್? ರೀಲ್ಸ್ ಎಲ್ಲ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಮಾಡ್ತಾರ?
ಇಲ್ಲಪ್ಪ.
ಇಲ್ವಾ? ಯಾವ ಊರು?
ಬ್ಯಾಂಗ್ಳೂರ್.
ಇವಾಗ ಏನ್ ನೆಕ್ಸ್ಟ್ ನಿನಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ವಾ?
ಹೇಳಿದ್ವಲ್ಲ.
MSc full form ಗೊತ್ತಿಲ್ಲ, ಹೆಂಗ್ ಮಾಡ್ತೀಯಾ? MSc full form?
ಅಯ್ಯೋ, ಸುಮ್ಮನಿರಿ, ಏನೋ.
ಸರಿ ಸರಿ ಸರಿ, Management of computer.
Master of computer.
Master of
ಏನು MSc?
No, masters of science ಅಂದೆ ನಾನು ಅಷ್ಟೇ.
ಅಷ್ಟೇನಾ? ಹೆಸರು? ನಿನ್ನ ಹೆಸರು? ಆಶಾ, ಪೂಜಾ. ಇಬ್ರು ಬೇರೆ ಬೇರೆ ಕಾಲೇಜ್, ಆದ್ರೂ ಫ್ರೆಂಡ್ಸು.
ಇಲ್ಲಿರೋರೆಲ್ಲ ಫ್ರೆಂಡ್ಸ್.
ಬೇರೆ ಫ್ರೆಂಡ್ಸ್. ಸರಿ, ಆಯ್ತು, thanks.
ಅಣ್ಣ, ನಿನ್ ಅಮ್ಮಯ್ಯ ಪೋಸ್ಟ್.
ಮಾಡ್ತೀವಿ, ಕಾಮಿಡಿ ಮಾಡ್ತೀವಿ, ಇನ್ನೇನಿಲ್ಲ ಅಲ್ಲಿ. ಕಾಮಿಡಿ. ಎಂಥ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ. ನಂತರ ಕಾಮಿಡಿ ಪೋಸ್ಟ್ ಆಯ್ತಾ? ಬೇಡ ಬಿಡಿ, ತಮಾಷೆಗೆ ಇದು. ಏನ್ ಪ್ರ್ಯಾಂಕ್ ಮಾಡಿಲ್ಲ, ಸೀರಿಯಸ್. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದೆ ಅಷ್ಟೇ. Thanks.
First time ನಿಮ್ಮ
ಏನ್ ದಬಾಕ್ಬೇಕು ಅಂತಿದ್ರ? ತಡಿ ತಡಿ ತಡಿ, ಇವಾಗ ನೀವೇನ್
ಯಾರು ಇವರೆಲ್ಲ?
ದಬಾಕ್ತಾ ಇದೀರಾ?
ಸೆಕೆಂಡ್ ಸುಂದರಣ್ಣದ ಅವನು ಒಂದು ಹುಡುಗನ್ ಬೀಳಿಸ್ಕೊಂಡು ದಬಾಕ್ತಾವನೀಗ.
ಸೆಕೆಂಡ್ ಇಯರ್. ಸರಿ ಸರಿ, ಈಗ ಇವಾಗ ಸರಿ, ಈಗ ಇವಾಗ ಏನ್ ನಿಂದು ಇವಾಗ ಕ್ವಾಲಿಫಿಕೇಶನ್ ಏನೀಗ ನೀನು ಮಾಡ್ತಿರೋದು?
ಸೆಕೆಂಡ್ PUC.
ಮುಗೀತಾ?
ಮುಗೀತು.
ಇವ್ ನೆಕ್ಸ್ಟ್ ಏನ್ ದಬಾಕ್ಬೇಕು ಅಂತಿದ್ರು ನೀವು?
ನೆಕ್ಸ್ಟ್ ನೋಡೋಣ ಮುಂದೆ ರಿಸಲ್ಟ್ ಬಂದಲ್ಲಿ.
ಪಾಸ್ ಆಯ್ತೀರಾ ಅನ್ನೋದೇ ಡೌಟಾ?
ಪಾಸ್ ಆಗತ್ತಾಗ.
ಮತ್ ಪಾಸ್ ಆಗುತ್ತೆ ಅಂದ್ರೆ ಏನ್ ನೆಕ್ಸ್ಟ್ ಏನ್ ಮಾಡ್ತೀವಿ ಅನ್ನಂಗಿರ್ಬೇಕು.
BCom ಮಾಡೋಣ.
ಹಾ, BCom.
BCom
Bro bro ನಿಮ್ ಜಿಪ್ ಓಪನ್ ಆಗಿದೆ ಬ್ರೋ, ಪ್ಲೀಸ್ ಹಾಕೊಳ್ಳಿ.
ಓಪನ್ ಮಾಡ್ತೀವಿ.
ಹಾ ಆಯ್ತಾ?
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ್ ಜೊತೆಗೆ ಹಾಕೊಂಡು
ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಹರ್ಕೋತಾ ಇದ್ದಾನೆ.
ಸ್ವಲ್ಪ ಸುಮ್ಮನಿರೋ ಜೊತೆ. ಏನೋ ಇಷ್ಟೊಂದು ಭಯ ನಿನಗೆ?
ಏನಿಲ್ಲ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ಯಾ?
BCom.
BCom. BCom full form please.
Bachelor of commerce.
ಏ ಬ್ಯಾಚುಲರ್ ಆಫ್ ಕಾಮರ್ಸ್, ಸೂಪರ್ ಕಣ.
ಕರೆಕ್ಟಾ?
ಅದಾದ್ಮೇಲೆ next M Com.
ಅದಾದ್ಮೇಲೆ M Com.
M Com full form?
Masters of company ಬೇಡ, Masters of commerce
Masters of company. ಹಾ, masters of commerce ಅಂತ.
ಅಷ್ಟೇ.
ಇವಾಗ ಆಯ್ತಪ್ಪ, ನೀನು ಎಲ್ಲ ಆಯ್ತು, ಡಿಗ್ರಿ ಎಲ್ಲ ಮುಗೀತು. ನೆಕ್ಸ್ಟ್ ಏನ್ ಮಾಡ್ತಿ ಡಿಗ್ರಿ ಮುಗಿದ್ಮೇಲೆ?
ಏ ಕೆಲಸ ಸಿಗಲ್ಲ.
ಕೆಲ್ಸ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸಿಗಲ್ಲ, ಆದ್ರೂ ಮಾಡ್ತೀಯ.
ಆದ್ರೂ ಮಾಡೋದು ಸುಮ್ಮನೆ ಒಂದು ಡಿಗ್ರಿ ಮಾಡೋದು.
ಆ ಕಾನ್ಫಿಡೆನ್ಸ್ ಕಣ. ಅಲ್ಲ ಕಣ, ಬೇರೆ ಯಾರ ಮಾಡ್ಬೋದಲ್ವಾ?
ಯಾವ್ದು ಮಾಡೋದು?
ನಿನ್ ಇಷ್ಟ ಇದ್ದಿದ್ ಮಾಡ್ಬೇಕು. ನಿನಗೆ ಯಾವ್ದು ಇಷ್ಟ ಇವಾಗ ಇದ್ರಲ್ಲಿ?
BCom.
BCom. ನನ್ ಪ್ರಕಾರ ನೀನ್ BCom ಮಾಡಿದ್ರೆ ಸಾಕು, MCom ಬೇಕಾಗೇ ಇಲ್ಲ, ಆಯ್ತಾ?
ಹಾಂ
ಇವಾಗ ನಾನು BCom ಮಾಡ್ತಾ ಇದೀನಿ, ಬಟ್ ಒಂದ್ ಸೆಮ್ ಕಾಲೇಜ್ಗೆ ಹೋಗಿಲ್ಲ.
ಹಾಂ
ಮೂರ್ ಸೆಮ್ಮು ಕ್ಲಿಯರ್ ಮಾಡಿದೀನಿ, ಅದು 80% ಮೇಲೆ.
ಹೆಂಗೆ ಹೆಂಗೆ ಹೆಂಗೆ?
ಒಂದ್ ವಾರಕ್ ಮುಂಚೆ. ಓಹೋ, ನಾವ್ ಎಷ್ಟ್ ದಿವಸ ಕಾಲೇಜ್ಗೆ ಹೋದೋ ಅನ್ನೋದು ಮುಖ್ಯ ಅಲ್ಲ, ವಾರದಲ್ಲಿ ಲಾಸ್ಟ್ ವಾರದಲ್ಲಿ ಏನ್ ಓದ್ದೋ ಅನ್ನೋದು, ಏನ್ ದಬಾಕ್ತೋ ಅನ್ನೋದು ಮಾತ್ರ ಮುಖ್ಯ ಆಗುತ್ತದೆ. ಅದಕ್ಕೆ ಹೇಳ್ತಿರೋದು, ಒಂದ್ ವಾರಕ್ ಮುಂಚೆ ಮಾತ್ರ ದಬಾಕು, ಅದಕ್ಕಿಂತ ಮುಂಚೆ ದಬಾಕ್ ಹೋಗ್ಬೇಡ.
ಸರಿ.
ಆಯ್ತಾ? ಒಳ್ಳೇದಾಗ್ಲಿ. ಹೆಸರು?
ವಿಘ್ನೇಶ್.
ವಿಘ್ನೇಶ್ ಅಂತ ಇವ್ರ ಹೆಸರು. ಇವ್ರು ನೆಕ್ಸ್ಟ್ BCom ಮಾಡ್ತಾರಂತೆ, ಒಳ್ಳೇದಾಗ್ಲಿ BCom.
Instagram ID ಒಂದು ಎರಡು.
ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ರು ಸರ್? ಸೆಕೆಂಡ್ PUC ಮುಗ್ದಿದೆ, ಇವಾಗ ಏನ್ ಮಾಡ್ಬೇಕು ಅಂತಿದ್ರ?
ನಾನು ಡಿಗ್ರಿ.
ಹಾ, ಯಾವ್ದು ಡಿಗ್ರಿಲಿ?
ಡಿಗ್ರಿ. ಡಿಗ್ರಿಲಿ ಯಾವುದು ಅಂತ ಗೊತ್ತಿಲ್ಲ ಕಣ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಡಿಗ್ರಿಲಿ ಯಾವುದು ಅಂತ ಗೊತ್ತಿಲ್ಲ ಕಣ.
ಡಿಗ್ರಿಲಿ ಯಾವ್ದು ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ಇವಾಗ ಯಾವ್ದು ತಗೊಂಡಿದ್ರಿ?
ಈಗ ಕಾಮರ್ಸು.
ಕಾಮರ್ಸ್. ಯಾವ್ದು? HCBA or CBA?
HB ಅಲ್ಲ, CBSE.
Full form? CBSE. ಹಾ ಹಾ, HCBA ತಗೊಂಡಿದ್ದ, CBA ತಗೊಂಡಿದ್ದ ಅಂತ ಹೇಳಿ.
CBA.
CBA ಎಲ್ಲಿ?
ಕ್ರೈಸ್ತ.
ಕ್ರೈಸ್ತ ಕಿಂಗ್ ಅಲ್ಲ. ಇವಾಗ ಸೆಕೆಂಡ್ PUC exam ಮುಗೀತು, ಈಗ ಬಿಟ್ಬಿಡು. ಇವಾಗ ಕಾಮರ್ಸ್ ಸೇರ್ಕೋಬೇಕು ಅಂತ ಐಡಿಯಾ ಐತಿ ನಿಂದೇ ಇಲ್ಲ ಮನೆಯವ್ರದ?
ಮನೆಯವ್ರದು.
ಅದು ಮನೆಯವ್ರದೆಯಾ? ನೀನ್ ಏನ್ ಮಾಡ್ಬೇಕು ಅಂತಿದ್ದೆ?
ನಾನಾ ಡಿಪ್ಲೊಮೊ.
ಡಿಪ್ಲೊಮೊ. ಆದ್ರೆ ಮನೆಯವರು ಕಾಮರ್ಸ್ ಸೇರ್ಸಿದ್ರು. ಮನೆಯವ್ರಿಗೆ ಹೇಳೋದಿದ್ರೆ ಏನಂತ ಹೇಳ್ತೀಯ? ಯಾಕಾರ ಸೇರ್ಸಿದ್ರಿ ಅಂತ ಇಲ್ಲ, ಒಳ್ಳೇದಾಯ್ತು ಸೇರ್ಸಿದ್ದು ಅಂತ.
ಏನಿಲ್ಲ, ಅಯ್ಯೋ ಒಳ್ಳೇದಾಯ್ತು, ಸೆಕೆಂಡ್ ಇಯರ್ ಮುಗಿಸ್ಬಿಟ್ಟು ಹೋಗ್ಬೋದಲ್ಲ ಡಿಗ್ರಿ ಮೇಲೆ.
ಈಗ ಡಿಗ್ರಿ ಯಾವ್ದ್ ಮಾಡ್ಬೇಕು ಅಂತಿದ್ಯಾ?
ಯಾವ್ದೋ ಮಾಡೋದು.
ಯಾವ್ದೋ ಮಾಡೋದಲ್ಲ ಕಣೋ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ಯಾ?
ಕೇಳೋದಲ್ಲಿ ಕೋರ್ಸ.
ನಿನಗೊಂದ್ ಐಡಿಯಾ ಇರ್ಬೇಕಲ್ವಾ, ನೆಕ್ಸ್ಟ್ ನಾನು ಇದ್ ಮಾಡ್ಬೇಕು ಅಂತ ಆತರ.
ಡಿಗ್ರಿ
ಹಾ?
ಡಿಗ್ರಿ.
ಬೆವ್ರು ಬೇಡ, ಏನಾಗಲ್ಲ, ಬೆವ್ರು ಬೇಡ.
BBA. BBA.
BBA. BBA full form?
Business ಅದೇನ್ ಗೊತ್ತಿಲ್ಲ ಕಣ.
ಬಿಸ್ನೆಸ್ ಆಫ್ ಗೊತ್ತಿಲ್ಲ.
ನಿಮಗೆ ಗೊತ್ತಾ?
ಹಾ?
ನಿಮಗೆ?
ಬ್ಯಾಚುಲರ್ ಆಫ್
ಹಾ.
ಬಿಸ್ನೆಸ್ ಅಕೌಂಟಿಂಗ್.
ಹಾ. ಹಾ.
ಹಾ. BCom?
ಗೊತ್ತಿಲ್ಲ.
ಇವಾಗ ಏನ್ ಲೆಕ್ಕನ ಸಿಂಪಲ್, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಇದೆಯಾ ನಿನ್ಗೆ ಗೊತ್ತಿಲ್ವಲ್ಲ, ಅದೇ ಬೇಜಾರು ನಮ್ಗೆ.
ನಂಗೂ ಬೇಜಾರಯ್ಯ.
ಯಾಕೆ?
ಹಾ?
ಹ? ಇರ್ಲಿ, ಹೆಸರು?
ರಿತಿನ್.
ನೀಟಾಗಿ ಫೋಕಸ್ ಮಾಡು. ಹೆಸರು?
ರಿತಿನ್.
ರಿತಿನ್ ಅಂತ ಒಳ್ಳೆ ಹುಡುಗ ಪಾಪ. ಅವನಿಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ನಾನು ಹೇಳ್ಕೊಡ್ತೀನಿ ಇವಾಗ. ನೆಕ್ಸ್ಟ್ ಕಾಮರ್ಸ್ ಆದ್ಮೇಲೆ BCom ತಗೋ, ಒಳ್ಳೇದು. ನೋಡು, ನಾನು BCom ತಗೊಂಡ್ ಯಾವ ತರ ಮಾಡ್ತಾ ಇದೀನಿ ಕೆಲಸ. ಇವಾಗ ಇಲ್ಲಿ ಸಿಸ್ಟರ್ಸ್ ಗಳಿದ್ದಾರೆ. ಇವಾಗ ಸೆಕೆಂಡ್ PUC exam ಮುಗಿಸಿ ಬಂದಿರ್ತಕ್ಕಂಥವ್ರು. ಇಲ್ಲ, ಇವಾಗ ಎಕ್ಸಾಮ್ ಮುಗ್ದಿದೆ ಅಲ್ವಾ ಸಿಸ್ಟರ್ ನಿಮ್ದು? ಸೆಕೆಂಡ್ PUC ಮುಗೀತಾ? ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ದೀರಾ?
CET ಮೇಲೆ ಡಿಪೆಂಡ್.
CET ಮೇಲೆ. CET ಬರೀತೀರಾ, ನೀಟ್ ಬರೀತೀರಾ?
CET ಒಂದೇ.
CET. ನೀವೇನಾಗ್ಬೇಕು ಅನ್ಕೊಂಡಿರೋದು?
ನಾವು main goal engineering.
Main goal engineering. Oh my god. Engineering ಅಲ್ಲಿ?
ಸಾಫ್ಟ್ವೇರ್.
Software engineer. ಅದು ಬಿ ಬರುತ್ತಾ ಯಾವ್ದ್ರಲ್ಲಿ ಬರುತ್ತೆ?
ನೋಡೋಣ, ಯಾವ್ದಾರ ಐತೆ.
ಏನು?
ಯಾವ್ದಾರ ಐತೆ.
ಗೊತ್ತಿಲ್ಲ, ಬಟ್ ಆಗ್ಬೇಕು ಅನ್ನೋ ಆಸೆ. ಈಗ ಯಾವ ತರ?
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ನೀವು ಇಂಜಿನಿಯರ್ ಆದ್ಮೇಲೆ ಏನ್ ಮಾಡ್ಬೇಕು ಅಂತ?
ಏನಿಲ್ಲ, ಕೆಲಸ ಸಿಗುತ್ತೆ.
ಇವಾಗ CET ranking ಬರುತ್ತೆ ಅನ್ನೋದು ಫಿಕ್ಸ್ ಆಗಿದ್ರಾ?
ಹಾ, ಬರುತ್ತೆ.
ಎಷ್ಟ್ರ ಒಳಗಡೆ ಬರ್ಬೋದು? ಈ ವಿಡಿಯೋನ ಆಪ್ತಲ್ಲಿ ಇಟ್ಕೊಂಡಿರ್ಬೇಕು, ಆಯ್ತಾ?
ಸರಿ.
ಹಾ?
500 ಒಳಗೆ ಬರುತ್ತೆ.
500 ಒಳಗ್ ಬರುತ್ತೆ CET? ಅಷ್ಟು ಲೆವೆಲ್ ಕಾನ್ಫಿಡೆನ್ಸ್ ಇದೆಯಾ? ಇವಾಗ CET NEET coaching ತಗೋತಾ ಇದ್ರು ನೀವು?
ನೀ CET ಒಂದೇ ಕೋಚಿಂಗ್.
ಎಲ್ಲಿ?
ಕಾಲೇಜಲ್ಲಿ ಕೊಡ್ತಾರೆ.
ಕಾಲೇಜಲ್ಲಿ ಕೊಡ್ತಾರೆ? ಗೌರ್ಮೆಂಟ್ ಕಾಲೇಜಲ್ಲಿ ಕೊಡ್ತಾವ್ರ?
ಅಮೌಂಟ್ ಕೊಡ್ತಾರೆ.
ನೋಡ್ರಿ, ಹೆಮ್ಮೆಯಿಂದ ಹೇಳ್ಕೋಬೇಕು, ಗೌರ್ಮೆಂಟ್ ಕಾಲೇಜ್ CET coaching ಕೊಡ್ತಾವ ಚೆನ್ನಾಗಿ ಕೊಡ್ತಾರ 16.
ಚೆನ್ನಾಗ್ ಕೊಡ್ತಾರೆ.
ಹಂಗಾರ್ ಪರವಾಗಿಲ್ಲ. ನಿಮ್ಮ ಹೆಸರು?
ನನ್ನ ಹೆಸರು ಶಾಂಭವಿ.
ಶಾಂಭವಿ. ಯಾವೂರು?
ನಮ್ದು ನರೇನಹಳ್ಳಿ.
ನರೇನಹಳ್ಳಿ, ಹೌದಾ? ಇವಾಗ ನೆಕ್ಸ್ಟ್ ಶಾಂಭವಿ ಅವರು ಇಂಜಿನಿಯರಿಂಗ್ ಮಾಡ್ಬೇಕು ಅನ್ನೋ ಆಸೆ ಇದೆಯಂತೆ. ಅದ್ ಆಗ್ಲಿಲ್ಲ ಅಂದ್ರೆ?
ಆಗ್ಲಿಲ್ಲ ಅಂದ್ರೆ MS BSc nursing.
BSc nursing, MSc nursing ಅಲ್ಲ ಅಲ್ವಾ?
BSc nursing.